ಇವಾಗ ನೋಡ್ತಿದ್ದೀರಾ ಸರ್, ಕಡ್ಲೆ ಹಿಟ್ಟು ಬಜ್ಜಿಗೆ ಕಲಿಸ್ತಾ ಇದ್ದೀನಿ.
ಹ್ಞೂ
ನೀರು ನೀರು ಸ್ಟಾರ್ಟಿಂಗೇ ಜಾಸ್ತಿ ಹಾಕ್ಬಾರ್ದು ಸರ್, ಯಾಕಂದರೆ ಗಂಟು ಗಂಟು ಆಗ್ಬಿಡುತ್ತೆ, ಕರೆಕ್ಟಾಗಿ ಮಿಕ್ಸಿಂಗ್ ಆಗಲ್ಲ, ಬಜ್ಜಿ ಕರೆಕ್ಟಾಗಿ ಕೊಡಲ್ಲ.
ಹ್ಞೂ ಹೌದು,
ಸ್ವಲ್ಪ ಕಲಿಸ್ಕೋಬೇಕಾದ್ರೆ ಸ್ವಲ್ಪ ಹಾರ್ಡಾಗಿ ಕಲಿಸ್ಕೋಬೇಕು.
ಕರೆಕ್ಟ್.
ಆಮೇಲೆ ನೋಡ್ ನೋಡ್ ನೋಡ್ತಿದ್ದಂಗೆ ನಮ್ಗೆ ಯಾವ ಥರ ಬೇಕು ಆ ಥರ ಶೈನಿಂಗಲ್ಲಿ ಹದದಲ್ಲಿ ಕಲ್ಸ್ಕೋಬೇಕು ಸರ್.
ಹ್ಞೂ ಹ್ಞೂ ನಾವು ಎಂಥ ವಾತಾವರಣ ಇರ್ಬೇಕಾದ್ರೆ ಬಂದೀವಂದ್ರೆ ನೋಡ್ರಿ, ಇತ್ಲಾಗ ಮಳೆನೂ ಇಲ್ಲ, ಇತ್ಲಾಗ ಬಿಸಿಲು ಇಲ್ಲ, ಒಳ್ಳೆ ವಾತಾವರಣ. ಅದು ಮಿರ್ಚಿ ಬಜ್ಜಿ ತಿನ್ನಕ್ಕೆ, ಅದ್ರ ಜೊತೆಗೆ ನರ್ಗಿಸ್ ಮಂಡಕ್ಕಿ. ಈ ಕ್ಲೈಮೇಟ್ನಾಗ ನರ್ಗಿಸ್ ಮಂಡಕ್ಕಿ ಇರಬೇಕು, ಮಿರ್ಚಿ ಇರಬೇಕು, ಅದು ದಾವಣಗೆರೆದಾಗಿರ್ಬೇಕು. ಹಾಂ, ದಾವಣಗೆರೆ
ಆ್ಯಕ್ಚುಲಿ ಬಜ್ಜಿ ತಿನ್ಬೇಕಂತಾನೆ ಎಷ್ಟೋ ಕಸ್ಟಮರ್ ವೇಟ್ ಮಾಡಿಬಿಟ್ಟು ಹೋಗ್ತಾರೆ ಸರ್ ನಮ್ಮಲ್ಲಿ.
ಹೌದು.
ನೋಡಿ ಸರ್, ಇವಾಗೆಲ್ಲ ಹಿಟ್ಟು ಹಿಟ್ಟು ರೆಡಿ ಇದೆ.
ಹದ ಬಂತಾರೆ ಇಷ್ಟು ಸಾಕಾ?
ಇವಾಗ ಅದ ಬಂದಿದೆ ನೋಡಿ ಸರ್. ಇಷ್ಟೇ ಅದ ಇಷ್ಟೇ ಹದದಲ್ಲಿ ಇರ್ಬೇಕು ಸರ್ ಇದು.
ನೋಡಿ, ಇದ್ರಾಗೆ ವಿಶೇಷ ಅಂದರೆ ಆ ಜೀರಿಗೆಗಳು ಜಾಸ್ತಿ ಕಾಣ್ತವೆ, ಜಾಸ್ತಿ ಕಾಣ್ತದೆ.
ಜೀರಿಗೆ ಅಜ್ವಾನ್ ಜಾಸ್ತಿ ಕಂಡಾಗ ಆ ಸ್ಮೆಲ್ಲೇ ಒಂಥರ
ಹಾಂ, ಹೌದೌದು, ಅದು ದಾವಣಗೆರೆದ ಮಿರ್ಚಿ.
ಅದೇ.
ಭಾಳ ಕಡೆ ಸಿಗಲ್ಲ ಹಂಗೆ ಡಾ ಇದು ಅಜ್ವಾನ ಮತ್ತು ಜೀರಿಗೆ.
ಹೌದು ಸರ್, ಸಿಗಲ್ಲ
ಹಾಂ, ನೋಡಿ ವೀಕ್ಷಕರೇ, ಜೀರಿಗೆ ಅಜ್ವಾನ ಕಾಣುತ್ತಾ ನಿಮಗೆ?
ನೋಡಿ ಸರ್. ಇವಾಗ ಕರೆಕ್ಟ್ ಇದು ಹದವಾಗಿದೆ ನೋಡಿ ಸರ್ ಇದು ಹಿಟ್ಟು ಇವಾಗ.
ಹೌದೌದೌದೌದು. ನೋಡಿ, ಈ ಥರ ಜೀರಿಗೆ ಅಜ್ವಾನ ಕಾಣಬೇಕು. ಇದು ನಮ್ಗೆ ಭಾಳಷ್ಟು ರೇರ್ ಹಿಂಗೆ ಕಾಣೋದು. ಇವತ್ತು ಇಲ್ಲಿ ಸಿಕ್ಕಿದೆ, ಸ್ವಾಸ್ಥ್ಯ ಕೆಫೆಲ್ ಸಿಕ್ಕಿದೆ. ಮಹೇಶ ಬಸವರಾಜ್ ಅವರೇ, ಹಾಕ್ಬಿಡ್ರಪ್ಪ ಮಿರ್ಚಿ
ಹಾಂ ಸರ್. ಸರ್ ಇದು ಆ್ಯಕ್ಚುಲಿ ಇದು ಮೆಣಸಿನ್ಕಾಯಿ ಕಟ್ ಮಾಡಲೇಬೇಕು ಅನ್ಸುತ್ತೆ ಸರ್. ನಾವು ಈ ಥರ ಕಟ್ ಮಾಡಿದರೆ ಏನಂದ್ರೆ ಇದು ಇದ್ರೊಳಗೆ ಆಯಿಲೆಲ್ಲ ಮಿಕ್ಸ್ ಆಗಿಬಿಟ್ಟು ಆ ಟೇಸ್ಟೇ ಬೇರೆ ಬರುತ್ತೆ ಸರ್ ಇದು ಮೆಣಸಿನ್ಕಾಯಿ.
ಹಿಂಗ. ಹ್ಞೂ
ಹೆಚ್ಚು ಆ್ಯಕ್ಚುಲಿ ಉತ್ತರ ಕರ್ನಾಟಕ ಮಿರ್ಚಿ ಅಂದರೆ ಈ ಕಟ್ಟಾದರೆ ಮಿರ್ಚಿನೇ ಸರ್ ಇದು.
ಹಾಂ, ಅಲ್ಲ ಇಲ್ಲ ಇಲ್ಲ, ಹಾಕ್ಬಿಡ್ರಿ.
ನೋಡುವ ಸರ್ ಹಾಕ್ಬಿಟ್ಟು ಅರ್ಧ ಮಿರ್ಚಿ ಕಂಡ್ರೆ ಇದು ದಾವಣಗೆರೆ ಸ್ಪೆಷಲ್ ಅಂತ ಮಿರ್ಚಿ ಅಂತ ಗೊತ್ತಾಗತ್ತೆ ಸರ್.
ಹಾಂ, ಬಳ್ಳಾರಿ ಮಿರ್ಚಿ ನೋಡಿದ್ವಿ, ಇವತ್ತು ದಾವಣಗೆರೆ ನೋಡ್ಬಿಡೋಣ. ಅದು Bengaluru R P C layout ಒಳಗೆ.
ಬಜ್ಜಿ ಸ್ವಲ್ಪ ಕುಕ್ ಆಗ್ತಿದ್ದಾನೆ ಪಲ್ಟಿ ಮಾಡಿಬಿಡ್ಬೇಕು ಸರ್ ಇದು ಬಜ್ಜಿ.
ಹಾಂ, ಹಾಕಿ ಎರಡು ನಿಮಿಷಕ್ಕೆ ಹಂಗೆ ತಿರುಗಿಸ್ಬೇಕದು.
ಹಾಂ, ಆ ಪರಿಮಳ ನೋಡಿ ಸರ್ ಯಾವ ಥರ ಬರ್ತಿದೆ ಅಂತ ಬಜ್ಜಿದು.
ಹಾಂ,
ಈ ಕ್ಲೈಮೇಟಿಗೆ ಇದನ್ನ ತಿಂತಾ ಇದ್ರೆ ಇನ್ನು ಒನ್ ಮೋರ್ ಒನ್ ಮೋರ್ ಅನ್ಬೇಕು ಸರ್ ಅಷ್ಟೇ ಇವಾಗ.
ಹೌದೌದೌದು. ಹ್ಞೂ, ಈ ಮಿರ್ಚಿ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ನರ್ಗಿಸ್ ಮಂಡಕ್ಕಿ ರೆಡಿ ಮಾಡ್ಬಿಡೋಣ.
ಹಾಂ ಸರ್, ದಾವಣಗೆರೆ ಬಜ್ಜಿ.
ಹಾಂ,
ಹಾಂ ಮೇಡಮ್.
ಹಾ, ಕೊಡಿ ನಮಗೂ ಒಂದು ಪ್ಲೇಟ್.
ದಾವಣಗೆರೆ ಶೈಲಿ.
ಹಾ, ಓಕೆ ಓಕೆ.
ಹಾಂ,
ಒಳಗಡೆ ಖಾರ ಇದಾಕಿದ್ದೀರಾ, ಜೀರಿಗೆ ಮೆಣಸು?
ಹಾಂ ಮೇಡಮ್, ಜೀರಿಗೆ ಅಜ್ವಾನ್ ಎಲ್ಲ ಬಂದಿರುತ್ತೆ. ಆಯ್ತು ಮೇಡಮ್, ಮಿರ್ಚಿ ಬಜ್ಜಿ ಆದ್ರೆ ಆಯ್ತು ಸರ್. ನೋಡಿ ಸರ್, ಇವಾಗ ನೋಡ್ತಾ ಇರ್ಬೋದು ನೀವು, ದಾವಣಗೆರೆ ಬಜ್ಜಿ ರೆಡಿ ಆಗಿದೆ.
ರೆಡಿ ಆಯ್ತಾ? ಇಷ್ಟು ಬಣ್ಣ ಬಂದ್ರೆ ಆಯ್ತಾ?
ಹಾಂ, ಗೋಲ್ಡನ್ ಬಣ್ಣ ಬಂದರೆ ಆಯ್ತು ಸರ್ ಇದು ಗೋಲ್ಡನ್ ಬಣ್ಣ.
ಹಾಂ, ಅಲ್ಲೇ ಗೋಲ್ಡನ್ ಬಣ್ಣ ನೋಡಿ. ಬಸವರಾಜ್ ಬಸವರಾಜ್ ಬಿ ಎತ್ತು ಬಿಡೋದು ಈಗ.
ಹಾಂ ರೆಡಿ ಸರ್.
ಅಬ್ಬಾ, ಆಹಾ ಹಾ ಹಾ, ಆ ಬಿದ್ದಾಗ ಸೌಂಡ್ ನೋಡ್ರಿ, ಹಂಗೆ ಬರ್ಬೇಕು.
ಅದು ಅಷ್ಟೇ ಕ್ರಿಸ್ಪಿನೆಸ್ ಇರಬೇಕು ಸರ್, ಗರಿ ಗರಿ ಗರಿಯಾಗಿ.
ಆ ಕ್ರಿಸ್ಪಿನೆಸ್ ಬೇಕ್ರಿ. ಜೀರಿಗೆ ಅಜ್ವಾನ ಇಡೀ ನೋಡಕತ್ತಾವಾಗ್ಲೇ.
ನೋಡಿ ಸರ್, ಹಾಕ್ತಿದ್ದಂಗೆ ಕಸ್ಟಮರ್ ಎಲ್ಲ ವೇಟಿಂಗ್ ಇದ್ದಾರೆ ಇವಾಗ.
ಹಾಂ, ಹೌದು ಹೌದು ಹೌದು.
ದಾವಣಗೆರೆ ಬಜ್ಜಿ ತಿನ್ನಕನೇ ಇಲ್ಲಿ ಎಕ್ಸ್ಪೆಷಲಿ ಸ್ಪೆಷಲ್ ಆಗಿ ಬರ್ತಾನೆ.
ರೋಮ ರೋಮದಲ್ಲಿ ರೋಮಾಂಚನ ಅಂತಾರಲ್ಲ ಹಂಗೆ.
ಪುದೀನ ಚಟ್ನಿ ಸರ್ ಇದು, ಇದಕ್ಕೆ ಇದೇ ಕಾಂಬಿನೇಷನ್.
ಹಾಂ, ಒಂದು ಪ್ಲೇಟಿಗೆ ನಾಲ್ಕು ಬರ್ತವ.
ಹಾಂ ಸರ್, ಪ್ಲೇಟಿಗೆ ನಾಲ್ಕು ಪೀಸ್ ಬಂದಿರುತ್ತೆ.
ಪುದೀನ ಚಟ್ನಿ ಇರ್ಬೇಕ್ರಿ. ಹೌದು.
ಪುದೀನ ಚಟ್ನಿನೇ ಇದೆ.
ಸೊ ನೀವು ಅವ್ರ ಹತ್ರ ಮಾಡಿಸ್ತೀರಾ?
Yes sir,
okay, ಕೆಂಪು ಚಟ್ನಿ. ಹಾಂ, ಶುರು ಮಾಡೋಣ.
ಮಾಡಿ ಸರ್.
ಓಕೆ ಓಕೆ.
ಬಾಣಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಾಣಲೆಯಲ್ಲಿ ನೀರಿದೆ, ನೀರು ಸ್ವಲ್ಪ ಡ್ರೈ ಆಗಲಿ ಸರ್.
ಹಾಂ ಹಾಂ, ಓಕೆ ಓಕೆ.
ಅದು ಬಾಣಲೆ ಕಾದಿದೆ, ಎಣ್ಣೆ ಹಾಕ್ತವ್ರೆ ರತ್ನ ಅವರು.
ಹಾಂ, ಎಷ್ಟು ಬಿತ್ತು ಸರ್ ಎಣ್ಣೆ?
ಇದೆ ಸರ್, ಅದರಲ್ಲಿ ಒಂದು ನಾಲ್ಕು ಸ್ಪೂನ್ ಇದೆ ಎಣ್ಣೆ ಇವಾಗ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ, ಅದರೊಟ್ಟಿಗೆ ಚಕ್ಕೆನೂ ಇದೆ.
ಈಗ ನೋಡಿ ಜೀರಿಗೆ ಹಾಕ್ತವ್ರೆ. ಚಕ್ಕನೂ ಇದೆ, ಒಂದು ಪೀಸ್ ಚಕ್ಕೆ ಇದೆ.
ಹಾಂ, ಆಮೇಲೆ
ಕಡಲೆಬೇಳೆ ಒಂದು ಕಪ್ಪು ಕಡಲೆಬೇಳೆ,
ಹಾಂ,
ಒಂದು ಮುಕ್ಕಾಲು ಕಪ್ಪು ಉದ್ದಿನ ಕಾಳಿದೆ.
ಹ್ಞೂ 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 ಹ್ಞೂ.
ಫ್ರೈ ಮಾಡ್ತಾವ್ರೆ ಈಗ. ಅದು ಫ್ರೈ ಆಗಬೇಕು ಚೆನ್ನಾಗಿ. ವೀಕ್ಷಕರು ಯಾವಾಗಲೂ ಟೊಮೆಟೊ ಚಟ್ನಿ ತೋರಿಸಿ, ಟೊಮೆಟೊ ಚಟ್ನಿ ತೋರಿಸಿ ಅಂತ ತುಂಬ ಕಮೆಂಟ್ಸ್ ಎಲ್ಲ ಕೇಳ್ತಾ ಇದ್ರು.
ಹೌದು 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 ಹೌದು, ಕಾಮೆಂಟ್ಸ್ ಇತ್ತು. ಹಾಂ
ನನಗೂ ಕೂಡ ತುಂಬ ಖುಷಿ ಆಯ್ತಿತ್ತು ಸರ್ ತೋರಿಸ್ಬೇಕು ಅಂತ.
ಹಾಂ,
ಈಗ ಅದು ರತ್ನ ಅವರು ತೋರಿಸ್ಕೊಡ್ತಾವ್ರೆ ಇವಾಗ, ಯಾಕೆಂದರೆ ಡೈಲಿ ಕಾರ್ಟೂನ್ ಮಾಡೋದೇ ಅವರು.
ಹೌದು ಹೌದು ಹೌದು. ನೋಡಿ, ಅವರು ಎಕ್ಸ್ಪರ್ಟ್ ಆಗ್ಬಿಟ್ಟಾರೆ.
ಎಸ್ ಸರ್, ಯಾಕೆಂದರೆ ನಾನು ಅವ್ರಿಗೆ ರೆಸಿಪಿ ತೋರಿಸ್ಕೊಟ್ಟಿದ್ದೆ, ಹೇಳ್ಕೊಟ್ಟಿದ್ದೆ ನಾನು ಅವ್ರಿಗೆ ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ. ಸೊ ಯಾರು ರೆಗ್ಯುಲರ್ ಮಾಡ್ತಾರೆ ಅವ್ರು ಮಾಡಿದರೆ ಚೆನ್ನ, ಕರೆಕ್ಟಾ?
ಚೆನ್ನ ಸರ್. <laughs> ಹೌದು ಸರ್.
ಸೊ ಇವ್ರು ರೆಗ್ಯುಲರ್ ಮಾಡ್ತಿರೋದ್ರಿಂದ ಆ ಟೇಸ್ಟ್ ಜನ ಲೈಕ್ ಮಾಡಿದ್ದಾರೆ. ಇದು ಕೆಂಪಾಗಬೇಕಲ್ಲ
ಕೆಂಪಾಗಿ ಈರುಳ್ಳಿ ಹಾಕ್ತಾವ್ರೆ ಇವಾಗ.
ಈರುಳ್ಳಿಯಾ?
ಹಾಂ, ಈರುಳ್ಳಿನ ಒಂಚೂರು ಅದು ಈರುಳ್ಳಿ ಗಂಟಿದೆಯಲ್ಲ ಅದು ಬಿಡಬೇಕು, ಬಾಡಿಸ್ತೇನೆ ನೋಡಿ ಇವಾಗ.
ಹಾಂ. ಹ್ಞೂ ಹ್ಞೂ
ಈರುಳ್ಳಿ ಅದರಲ್ಲಿ ಒಂದು ನಾಲ್ಕು ಈರುಳ್ಳಿ ಇದೆ ಸರ್ ಇವಾಗ.
ಹ್ಞೂ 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 ಹ್ಞೂ
ಒಂದು ನಾಲ್ಕು ಈರುಳ್ಳಿ, ಒಂದು ನಾಲ್ಕು ಟೊಮೆಟೊ.
ಹ್ಞೂ
ಹ್ಞೂ ಹಾಕಿ ಟೊಮೆಟೊ ಹಾಕಿ
ಹ್ಞೂ ಹ್ಞೂ. ಇದೇ ರೀತಿ ಕಟ್ ಮಾಡ್ಕೊಬೇಕು.
ಕಟ್ ಮಾಡ್ಕೋಬೇಕು ಸರ್. ಹಾಕಿ ಬ್ಯಾಡಿಗೆ ಮೆಣಸಿನ್ಕಾಯಿ, ಹುಣಸೆ ಹಣ್ಣು.
ಹುಣಸೆ ಹಣ್ಣು ಫಸ್ಟಾ?
ಹಾಂ,
ಹ್ಞೂ. ಬ್ಯಾಡಿಗೆ ಎಷ್ಟು?
ಬ್ಯಾಡಿಗೆ ಇದೆ ಇದರಲ್ಲಿ ಒಂದು ಇಪ್ಪತ್ತು ಪೀಸ್ ಬ್ಯಾಡಿಗೆ ಇದೆ ಸರ್, ಇಪ್ಪತ್ತು ಪೀಸು.
ಹಾಂ ಹಾಂ. ಹ್ಞೂ ಹ್ಞೂ
ಶುಂಠಿ, ಬೆಳ್ಳುಳ್ಳಿ ಒಂದು ನಾಲ್ಕೈದು ಹೋಳು
ಹ್ಞೂ. ಶುಂಠಿ ಒಂದು ಮೂರು ಹೋಳು.
ಇದೆ.
ಇದು ಎಷ್ಟು ಜನಕ್ಕೆ ಆಗುತ್ತೆ? ಎಷ್ಟು ಒಂದು ಇದಕ್ಕೆ ಕ್ವಾಂಟಿಟಿ
ಅಂದರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಜನ ತಿನ್ಬೋದು ಸರ್ ಈ ಚಟ್ನಿನ.
ತಿನ್ಬೋದಾ? ಅದೆಯಾ? ಹಾಂ ಹಾಂ ಹಾಂ.
ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು.
ಹ್ಞೂ ಹ್ಞೂ. ಎಲ್ಲ ಹಿಡಿ ಹಿಡಿ, ಸಣ್ಣ ಸಣ್ಣ ಹಿಡಿ.
ಹಾಂ, ಈಗ ಉಪ್ಪು ಹಾಕ್ತಾ ಇದ್ದಾರೆ, ಕಲ್ಲುಪ್ಪು ಇವಾಗ ಹಾಕಿ ಹಾಕಿ ಒಂದು ಮುಷ್ಟಿ, ಒಳ ಮುಷ್ಟಿ.
ಹ್ಞೂ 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 ಹ್ಞೂ. ಇಷ್ಟೇ ಸಣ್ಣ ಮುಷ್ಟಿ ಅಲ್ಲ? ಹ್ಞೂ. ಒಳ ಮುಷ್ಟಿಯಾ?
ಹಾಂ,
ಹ್ಞೂ.
ನಮ್ಮ ಸ್ವಾಮೀಸಲ್ಲಿ ಡೈಲಿ ಸರ್ ಟೊಮೆಟೊ ಚಟ್ನಿ ನಮಗೆ ಪಾರ್ಸಲ್ ಕೊಡಿ, ಪಾರ್ಸಲ್ ಕೊಡಿ, ಪಾರ್ಸಲ್ ಕೊಡಿ ಅಂತ ಕೇಳ್ತಾರೆ.
ಹಾಂ
ನಮಗೆ ಇಲ್ಲಿ ಸರ್ ಮಾಡಿರೋದು ಟೇಸ್ಟ್ಗೆ ಅಂತೇಳಿ ಟೇಸ್ಟ್ ಕೊಟ್ಟರು ಕೂಡ ಇಲ್ಲ ಸರ್ ನಮಗೆ ಪಾರ್ಸಲ್ ಬೇಕು, ನಮ್ಗೆ ಆ ಚಟ್ನಿ ಬೇಡ, ನಮ್ಗೆ ಈ ಚಟ್ನಿನೇ ಕೊಡಿ.
ಹಾಂ ಹಾಂ ಹಾಂ
ಎಷ್ಟೋ ಜನ ಟೊಮೆಟೊ ಚಟ್ನಿ ತುಂಬ ಖುಷಿಯಾಗಿ ಕೇಳ್ತಾವ್ರೆ ಸರ್.
ಹಾಂ.
ಹಾಂ ಸರ್.
ಕೊಡ್ತೀರಾ ಪಾರ್ಸಲ್?
ಇಲ್ಲ ಸರ್, ಯಾಕೆಂದ್ರೆ ನಾವು ಟೇಸ್ಟ್ಗೆ ಅಂತ ಇಟ್ಟಿರ್ತೀವಲ್ಲ, ಅಷ್ಟಷ್ಟೇ ಕೊಡೋದಷ್ಟೇ.
ಅಷ್ಟೇ ಅಷ್ಟೇ. ಹಾಂ, ಅಲ್ಲ, ಬಟ್ ನಿಮಗೆ ಬೇಕಲ್ಲ, ಕಾರ್ಟ್ಗೂ ಬೇಕಾಗುತ್ತೆ.
ಯಾಕೆಂದ್ರೆ ಕಾರ್ಟಿಗೆ ಬೇಕೇ ಬೇಕಲ್ವಾ, ಆ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ, ಪಾರ್ಸಲ್ ಅಷ್ಟೇ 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 ಅಷ್ಟೇ.
ಸರ್. ಇವಾಗ ಆಗ್ತಾ ಇದೆ, ಮುಗಿತಾ ಬಂತು.
ಹಾಂ ಹಾಂ ಹಾಂ
ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ, ಮುಗೀತು. ಇದು ಸ್ವಲ್ಪ ತಣ್ಣಗಾಯ್ತು ಅಂದಾಗ ಮಿಕ್ಸಿಗೆ ಹಾಕೋದು, ಜರ್ ಅನ್ಸೋದು ಅಷ್ಟೇ, ಮುಗೀತು, ಇನ್ನೇನು ಇಲ್ಲ ಸರ್ ಇದಕ್ಕೆ.
ಹಾಂ ಅಷ್ಟೇನಾ? ಓಕೆ ಓಕೆ, ರೆಡಿ ಆಯಿತು. ಹಾಂ, ಓಕೆ.
ರೆಡಿ ಆಯಿತು ಸರ್. ಸ್ವಲ್ಪ ತಣ್ಣಗಾಗಬೇಕು, ಮಿಕ್ಸಿಗೆ ಹಾಕ್ತಾ ಇರೋದೆ.
ಹಾಂ
ಮಿಕ್ಸಿಗೆ ಹಾಕೊಂಡು ತಗೊಳ್ಳೋದು, ಇಡ್ಲಿ ಜೊತೆಗೋ ದೋಸೆ ಜೊತೆಗೋ ರೈಸ್ ಜೊತೆಗೋ ಯಾವುದಕ್ಕಾದ್ರೂ ಹಾಕೊಳ್ಳಿ, ತಿಂತಾಗಿರಿ ಅಷ್ಟೇ ಸರ್.
ಹಾಂ ಹಾಂ ಹ್ಞೂ
ಹಾಕೋತವ್ರೆ ಮಿಕ್ಸಿಗೆ. ಆದರೂ ಸ್ವಲ್ಪ ಬಿಸಿ ಇದೆ, ಮನೆಗಳಲ್ಲಾದರೂ ಓಕೆ, ಮನೇಲಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೊಳ್ಳಿ, ಭಾಳ ಒಳ್ಳೇದದು.
ಹ್ಞೂ
ಬಿಸಿ ಇದ್ದಾಗ ಏನಾಗುತ್ತೆ, ಮಿಕ್ಸಿ ಜಾರ್ದಲ್ಲಿ ಹಿಂಗಾದಾಗ ಏನಾಗುತ್ತೆ, ಒಂದ್ಸರಿ ಮುಚ್ಚಳ ಕ್ಯಾಪ್ ಓಪನ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಗೇನಪ್ಪ ಅಂದ್ರೆ ಈಗ ಹೋಟೆಲ್ಗಲ್ವಾ, ಈಗ ಬೇಕು ಅರ್ಜೆಂಟಾಗಿ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಇವಾಗ. ನೀರು ಹಾಕಿದರೆ, ಯಾಕೆಂದರೆ ಬೆರೀದು ಹಂಗೆ ಆಯ್ತು ಅಂದ್ರೆ ಫುಲ್ ಗಟ್ಟಿ ಆಗ್ಬಿಡುತ್ತೆ.
ಹ್ಞೂ
ಮಾಮೂಲಿ ಈಗ ಚಟ್ನಿ ರುಬ್ತೀವಿ ಅಂದಮೇಲೆ ನೀರಂತೂ ಹಾಕಲೇಬೇಕು.
ಹ್ಞೂ
ಹಾಂ
ಈ ಈ ಹದಕ್ಕೆ ಬಂದ್ಬೇಕಾ?
ಹಾಂ ಈ ಹದ ಇರಬೇಕು.
ಆ ಇದು ಕೆಂಪು ಚಟ್ನಿ.
ಹಾಂ, ಕೆಂಪು ಚಟ್ನಿ.
ಹಾಂ, ಸ್ವಾಮಿಯವರು ಕೆಂಪು ಚಟ್ನಿ ಅಂತಿದ್ವಿ, ಸಿಕ್ಬಿಡ್ತು. ಹಾಂ, ಇವಾಗ
ಹಾಂ ನೋಡಿ ಸರ್, ನಮ್ಮದು ಯಾವಾಗ ರೆಗ್ಯುಲರ್ ಇವಾಗ ನಾವು ಬೆಳಿಗ್ಗೆ ಆವಾಗಲೇ ಮಾಡಿ ಇಟ್ಕೊಂಡೆ ಸಾಸಿವೆ ಒಗ್ಗರಣೆನ, ಯಾಕೆಂದರೆ ಎಲ್ಲ ಚಟ್ನಿಗೂ ಹಾಕಬೇಕು ಸಾಸಿವೆ ಒಗ್ಗರಣೆನೆ, ಅದೇ ಗಮನ ಸಕ್ಕತ್ತಾಗಿರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ಒಂಚೂರು ಕೊತ್ತಂಬರಿ ಸೊಪ್ಪು,
ಹಾಂ, ಘಮ ಘಮ. ಓಕೆ, ಇದು.
ನಮ್ಮ ಸ್ವಾಮಿ ಸ್ಪೆಷಲ್ ಕೆಂಪು ಚಟ್ನಿ.